ಬ್ರೋ, Bakery business ಅಲ್ಲಿ ಒಂದ್ ದಿನಕ್ಕೆ ಎಷ್ಟು ದುಡಿಮೆ ಮಾಡ್ತೀರಾ?
ಚಿಕ್ಕ ವಯಸ್ಸಲ್ಲೇ ಬೆಂಗಳೂರಿಗೆ ಬಂದ್ಬಿಟ್ಟೆ.
ಎಷ್ಟನೇ ವಯಸ್ಸಲ್ಲಿ ಬೆಂಗಳೂರಿಗೆ ಬಂದ್ರಿ ಬ್ರೋ ನೀವು?
ನಾನು 15 ವರ್ಷದಲ್ಲಿ ಬೆಂಗಳೂರಿಗೆ ಬಂದಿದ್ದು.
ನಿಮ್ಮ ಏಜ್ ಎಷ್ಟು ಬ್ರೋ ಈಗ?
ನಮ್ಮ ಏಜ್ ಇವಾಗ ಎಕ್ಸಾಕ್ಟ್ 19.
ಬ್ರೋ, ನನ್ನ ಮೊದಲನೇ ಕ್ವಶನ್, ಅಟ್ ಪ್ರೆಸೆಂಟ್ ನಿಮ್ಮ ಲೈಫ್ ಯಾವ ತರ ಇದೆ ಬ್ರೋ?
ನಮ್ ಲೈಫು ಇವಾಗ ಚೆನ್ನಾಗಿದೆ. ಆದ್ರೆ
ಇವತ್ತು Bakery business ಬಗ್ಗೆ ಇನ್ಫಾರ್ಮೇಶನ್ ತಿಳಿಸ್ತಾ ಇದ್ದೀನಿ. ಅದು ಕೂಡ 19ನೇ ವಯಸ್ಸಿನ ಹುಡುಗ ಇವತ್ತೊಂದು Bakery business ಓನರ್ ಆಗಿದ್ದಾನೆ. ಇದೇ ರೀತಿ ಬದುಕ್ತಾ ಇರೋ ಇವರ ವಯಸ್ಸು 19. ಸೊ ಇವರೇ ಈ ಬೇಕರಿ ಓನರ್ ಅಂತ ತಿಳಿದ ಮೇಲೆ ನಿಮಗೆ ಬರುತ್ತೆ ಒಂದು ಮತ್ತು.
ನೀನ್ ಯಾರ? ಎಲ್ಲಿದ್ದೀರಾ?
ನನ್ನ ಹೆಸರು ದಿನೇಶ್ ಅಂತ. ಹೆಚ್ಚು ಕಡಿಮೆ ಒಂದು 6-7 ವರ್ಷದಿಂದ ಬೇಕರಿಲಿ ಕೆಲಸ ಮಾಡ್ಕೊಂಡು ಇದೇ ಬೇಕರಿನೇ ತಗೊಂಡು. ನಮ್ಮ ಮನೆಯಲ್ಲಿ ಮೂರೇ ಜನ ಇರೋದು. ನಮ್ಮಪ್ಪ, ನಮ್ಮಣ್ಣ, ನಾನು ಮೂರೇ ಜನ ಇರೋದು. ಅಮ್ಮ ಡೆತ್ ಆದ್ರು ಈಗ ಒಂದು 2 ಇಯರ್ಸ್. ಅದು ಅಮ್ಮಂಗೆ ಒಂದ್ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಗಿ ಅಮ್ಮ ಡೆತ್ ಆಗಿ 2 ಇಯರ್ಸ್ ಆಯ್ತು.
ಅಂದ್ರೆ ಮೂರ್ ಜನ ಇದ್ದೀರಾ. ನಿಮ್ಮ ಅಪ್ಪ ನಿಮ್ಮ ಅಣ್ಣ ಎಲ್ಲಿದ್ದಾರೆ?
ಅಪ್ಪ ಅಣ್ಣ ಊರಲ್ಲೇ ಅಗ್ರಿಕಲ್ಚರ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ನಾನು ಒಬ್ಬನೇ ಬಿಸ್ನೆಸ್ ಮಾಡ್ತಾ ಇರೋದು.
ಯಾವುದು ಅಸಾಧ್ಯವೆಂದು ಅರಿತವನು ಆದರ್ಶವಾಗುವವನು ಅರಿಯದವನಿಗೆ. ಸೊ ಯಾವ ವ್ಯಕ್ತಿ ತಾನು ಮಾಡೋ ಕೆಲಸದಲ್ಲಿ ಅಸಾಧ್ಯ ಅಂತ ಅರ್ಥ ಮಾಡ್ಕೊಂಡು ಅದನ್ನ ಯಾವ ರೀತಿ ಸಾಧ್ಯ ಮಾಡೋದು ಅನ್ನೋದನ್ನ ಯೋಚನೆ ಮಾಡ್ತಾನೋ ಅದು ತಿಳ್ಕೊಳ್ಳಿ, ಮುಂದೊಂದು ದಿನ ಅದೇ ವ್ಯಕ್ತಿ ಎಷ್ಟೋ ಅರಿಯದ ಜನಗಳಿಗೆ ಆದರ್ಶವಾಗ್ತಾನೆ. ಸೊ ಇದೇ ರೀತಿ ಬದುಕ್ತಾ ಇರೋ ಇವರ ವಯಸ್ಸು 19. ಸೊ ಇವರೇ ಈ ಬೇಕರಿ ಓನರ್ ಅಂತ ತಿಳಿದ ಮೇಲೆ ನಿಮಗೆ ಬರುತ್ತೆ ಒಂದು ಮತ್ತು.
ನೀನ್ ಯಾರ? ಎಲ್ಲಿದ್ದೀರಾ?
So welcome back to allinonemadhyama YouTube channel. ನಾನು ನಿಮ್ಮ ಗೆಳೆಯ ವಿನೋದ್. ಇವತ್ತು Bakery business ಬಗ್ಗೆ ಇನ್ಫಾರ್ಮೇಶನ್ ತಿಳಿಸ್ತಾ ಇದ್ದೀನಿ. ಅದು ಕೂಡ 19ನೇ ವಯಸ್ಸಿನ ಹುಡುಗ ಇವತ್ತೊಂದು Bakery business ಓನರ್ ಆಗಿದ್ದಾನೆ. ಸೊ ಈ ಒಂದು ಹುಡುಗ ಯಾವ ರೀತಿ ಕಷ್ಟಪಟ್ಟ, ಈ ಒಂದು ಬಿಸ್ನೆಸ್ ರನ್ ಮಾಡೋದಕ್ಕೆ ಏನೆಲ್ಲ ಕಷ್ಟಪಡ್ತಾ ಇದ್ದಾನೆ, ಇವನ ಕಷ್ಟದ ದಿನಗಳು ಯಾವ ರೀತಿ ಇದ್ವು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋ ನೋಡಿ, ಯಾಕಂದ್ರೆ ಪ್ರತಿಯೊಂದು ಬಿಸ್ನೆಸ್ ಬಗ್ಗೆ ನಿಮ್ಗೆ ಇನ್ಫಾರ್ಮೇಶನ್ ತಿಳಿಸ್ತೀನಿ. ಸೊ ಬನ್ನಿ, ಅವ್ನು ಪರಿಚಯ ಮಾಡ್ಕೊಡಿ ಬ್ರೋ.
ಬ್ರೋ, ನನ್ನ ಹೆಸರು ದಿನೇಶ್ ಅಂತ. ನಂದು ಮೂಲತಃ ಹಾಸನ, ಹಾಸನ ಹತ್ರ ಅರಕಲಗೂಡು ನಮ್ದು. ಅಲ್ಲಿ ಒಂದ್ ಚಿಕ್ಕ ಗ್ರಾಮ ನಮ್ದು.
ಹ್ಮ್ ಹ್ಮ್
ಇಲ್ಲಿ ಬೇಕ್ರಿ ಮಾಡಿ ನಾವು ಒಂದ್ ವರ್ಷ ಆಯ್ತು. ನಾನು ಹೆಚ್ಚು ಕಡಿಮೆ ಒಂದು 6-7 ವರ್ಷದಿಂದ ಬೇಕರಿಲಿ ಕೆಲಸ ಮಾಡ್ಕೊಂಡು ಇವಾಗ ಕೆಲಸ ಕಲ್ತ್ಕೊಂಡು ಇದೇ ಬೇಕ್ರಿನೇ ತಗೊಂಡು.
ಹ್ಮ್ ಅಂದ್ರೆ ಎಷ್ಟನೇ ವಯಸ್ಸಲ್ಲಿ ಬೆಂಗಳೂರಿಗೆ ಬಂದ್ರಿ ಬ್ರೋ ನೀವು?
ನಾನು 15 ವರ್ಷದಲ್ಲಿ ಬೆಂಗಳೂರಿಗೆ ಬಂದಿದ್ದು. ಇಲ್ಲೂ ಒಂದ್ ವರ್ಷ ಕೆಲಸ ಮಾಡ್ಕೊಂಡು ಆಮೇಲೆ ಇದೇ ಅಂಗಡಿ ತಗೊಂಡು. ಹೊರಗಡೆನೂ ಬೇರೆ ಕಡೆ ಎಲ್ಲ ಸರ್ವಿಸ್ ಇದೆ.
ಅಂದ್ರೆ ಮುಂಚೆ ಬೇರೆ ಬೇಕರಿಯಲ್ಲಿ ಕೆಲಸ ಮಾಡಿದ್ರಿ?
ಬೇರೆ ಬೇಕರಿಯಲ್ಲಿ ಕೆಲಸ ಮಾಡ್ಕೊಂಡು ಅಲ್ಲಿಂದ ಇಲ್ಲಿಗೆ ಬಂದು ಇಲ್ಲೂ ಕೆಲಸ ಮಾಡ್ಕೊಂಡು ಇವಾಗ ಇಲ್ಲೇ ಅಂಗಡಿ.
ಅಂದ್ರೆ ಒಂದ್ ವರ್ಷ ಕೆಲಸಗಾರ ವರ್ಕ್ ಮಾಡಿ ಆಮೇಲೆ ಓನರ್ ಆಗಿ.
ಒಂದ್ ವರ್ಷ ಆಗಿ ವರ್ಕ್ ಮಾಡಿ ಇವಾಗ ತಗೊಂಡಿದ್ದಿದ್ದು.
ನಿಮ್ ಏಜ್ ಎಷ್ಟು ಬ್ರೋ ಈಗ?
ನಮ್ಮ ಏಜ್ ಇವಾಗ ಎಕ್ಸಾಕ್ಟ್ 19.
19. ನೀವು ಓನರ್ ಆಗಿದ್ದಾಗ ಯಾವ ಏಜ್, ಎಷ್ಟನೇ ಏಜ್ ಇತ್ತು ನಿಮ್ಗೆ?
18 ಎಂಡಿಂಗ್ ಅಲ್ಲಿ ಒಂದ್ ಅಂಗಡಿ ಮಾಡ್ಕೊಂಡಿದ್ ನಾವು. ಹೌದು.
18ನೇ ವಯಸ್ಸಲ್ಲಿ ನೀವು ಬೇಕರಿ ಓನರ್ ಆಗಿ ಶುರು ಮಾಡಿದ್ರಿ. ಸೂಪರ್. ನಿಮ್ಮ ಫ್ಯಾಮಿಲಿ ಬಗ್ಗೆ ಒಂದ್ ಸ್ವಲ್ಪ ಇನ್ಫಾರ್ಮೇಶನ್.
ಫ್ಯಾಮಿಲಿ ಅಂದ್ರೆ ನಮ್ದೊಂದ್ ಚಿಕ್ಕ ಕುಟುಂಬ. ನಮ್ಮ ಮನೆಯಲ್ಲಿ ಮೂರೇ ಜನ ಇರೋದು.
ನಮ್ಮ ಅಪ್ಪ, ನಮ್ಮ ಅಣ್ಣ, ನಾನು ಮೂರೇ ಜನ ಇರೋದು. ಅಮ್ಮ ಡೆತ್ ಆದ್ರು ಈಗ ಒಂದು 2 ಇಯರ್ಸ್ ಅಲ್ಲಿ.
ಹ್ಮ್ ಹ್ಮ್
ಇವಾಗ ಪ್ರೆಸೆಂಟ್ಲಿ ನಾವು ಮೂರೇ ಜನ ಇರೋದು. ಅಮ್ಮಂಗೆ ಒಂದ್ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಗಿ ಅಮ್ಮ ಡೆತ್ ಆಗಿ 2 ಇಯರ್ಸ್ ಆಯ್ತು.
ಅಂದ್ರೆ ಈಗ ಮೂರು ಜನ ಇದ್ದೀರಾ.
ಹಾ,
ಸೊ ಈಗ ನಿಮ್ಮ ಅಪ್ಪ ಅಮ್ಮ ಎಲ್ಲ ನಿಮ್ಮ ಅಪ್ಪ ನಿಮ್ಮ ಅಣ್ಣ ಎಲ್ಲಿದ್ದಾರೆ?
ಅಪ್ಪ ಅಣ್ಣ ಊರಲ್ಲೇ ಅಗ್ರಿಕಲ್ಚರ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ನಾನು ಒಬ್ಬನೇ ಬಿಸ್ನೆಸ್ ಮಾಡ್ತಾ ಇರೋದು.
ನೀವು ಅಗ್ರಿಕಲ್ಚರ್ ಮಾಡ್ಬೋದಿತ್ತಲ್ಲ, ಏನಕ್ಕೆ ಬಿಸ್ನೆಸ್ ಫೀಲ್ಡಿಗೆ ಬಂದ್ರಿ?
ಅಗ್ರಿಕಲ್ಚರ್ ಮಾಡ್ಬೋದಿತ್ತು ಊರಲ್ಲಿ. ಅಣ್ಣ ತಮ್ಮ ಇಬ್ರಾಳು ಒಂದೇ ತ ಇದ್ರೆ ಅದೆಲ್ಲ ಅದು ಸರಿ ಹೋಗಲ್ಲ ಅನ್ನೋದಕ್ಕೋಸ್ಕರ ನಾನು ಚಿಕ್ಕ ವಯಸ್ಸಲ್ಲೇ ಬೆಂಗಳೂರಿಗೆ ಬಂದ್ಬಿಟ್ಟೆ.
ಅಂದ್ರೆ ಅಣ್ಣ ತಮ್ಮಲ್ಲಿ ಹೊಂದಾಣಿಕೆ ಆಗಲ್ಲ ಅಂತ ಹೇಳ್ಬಿಟ್ಟು
ಹೌದು, ನಾಳೆ ದಿನ ಹೊಂದಾಣಿಕೆ ಆಗಲ್ಲ, ಸರಿ ಆಗಲ್ಲ, ಒಬ್ರು ಹೊರಗಡೆ ಇರ್ಬೇಕು, ಒಬ್ರು ಊರಲ್ಲಿ ಇರ್ಬೇಕು ಅನ್ನೋದಕ್ಕೋಸ್ಕರ ಬಂದಿದ್ದೆ.
ಚಿಕ್ಕ ವಯಸ್ಸಿಗೆ ಮುಂದಾಲೋಚನೆ ಮಾಡ್ಬಿಟ್ಟಿದ್ದೀರಾ.
ಹಾ,
ಹೆಂಗೆ ನಾವು?
ಅಟ್ ಪ್ರೆಸೆಂಟ್ ನಿಮ್ ಲೈಫ್ ಯಾವ ತರ ಇದೆ ಬ್ರೋ?
ನಮ್ ಲೈಫು ಇವಾಗ ಚೆನ್ನಾಗಿದೆ.
ಹ್ಮ್
ಆದ್ರೆ ಏನಂದ್ರೆ ಒಂದ್ ಸ್ವಲ್ಪ ಸಾಲ ಇದೆ, ಸಾಲ ತೀರ್ಸ್ಕೊಂಡು ನೆಮ್ಮದಿಲಿ ಇರೋದೇನೆ, ಆಮೇಲೆ ಏನ್ ತೊಂದ್ರೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನಮ್ಮ ಅಣ್ಣಂದೊಂದ್ ಮದ್ವೆ ಆಗ್ಬೇಕು, ಮದ್ವೆ ಆದ್ರೆ ಆಮೇಲೆ ಏನ್ ತೊಂದ್ರೆ ಇಲ್ಲ, ಎಲ್ಲ ಸರಿ ಹೋಗುತ್ತೆ.
ನೆಕ್ಸ್ಟ್ ನಿಮ್ ಮದುವೆ.
ಅಷ್ಟೇ.
ಈ ಒಂದು Bakery business ಯಾಕೆ ಶುರು ಮಾಡಬೇಕು ಅನಿಸ್ತು ಬ್ರೋ? ನಿಮ್ಗೆ ಆ ಯೋಚನೆ ಏನಕ್ಕೆ ಬಂತು?
Bakery business ಅಂದ್ರೆ ಬ್ರೋ, ನಾವು ಕಲ್ತಿರೋದೇ ಇದೇ ಕೆಲಸ.
ಹ್ಮ್
ಇದನ್ ಬಿಟ್ಟು ಮತ್ ನಾವು ಬೇರೆದಕ್ಕೆ ಕೈ ಹಾಕಕ್ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ಕಲ್ತಿರೋದು ಇದೇ ಕೆಲಸದಿಂದ ಇದನ್ನೇ ಮಾಡ್ಬೇಕು. ಇದು ಏನಂದ್ರೆ ಓನ್ ಬಿಸ್ನೆಸ್ ಇದು.
ಹ್ಮ್
ಇದನ್ ಮಾಡಿದ್ರೆ ನಮ್ಗೆ ಹೊರ್ತು. ಈಗ ನಾವು ಬೇಕ್ರಿ ಕೆಲಸ ಕಲ್ತ್ಬಿಟ್ಟು ಮತ್ತೆ ಬೇರೆ ಕೆಲಸ ಬೇರೆ ಕೆಲಸ ಮಾಡಕ್ಕಾಗಲ್ಲ.
ಹ್ಮ್
ಅದ್ರ ಬಗ್ಗೆ ನಾವು ತಿಳಿದಿರಲ್ವಲ್ಲ, ಹಂಗಾಗಿ ನಾವು ಬೇರೆ ಕೆಲಸ ಮಾಡಕ್ಕಾಗಲ್ಲ.
ಬ್ರೋ, ಪ್ರಾರಂಭದಲ್ಲಿ ಏನೆಲ್ಲ ಚಾಲೆಂಜಸ್ ನ ಫೇಸ್ ಮಾಡಿದ್ರಿ?
ಪ್ರಾರಂಭದಲ್ಲಿ ದುಡ್ಡು ಕಾಸು ಅಡ್ಜಸ್ಟ್ ಮಾಡೋದು, ಆಮೇಲೆ ಯಾವ್ಯಾವ ತರ ಏನೇನ್ ಮಾಡ್ಬೇಕು ಎಲ್ಲಾನು ತಿಳ್ಕೊಂಡು ಮಾಡಿದ್ದು.
ಹ್ಮ್ ಹ್ಮ್ ಅಂದ್ರೆ ದುಡ್ಡು ಅರೇಂಜ್ ಮಾಡಲು ತುಂಬಾ ಕಷ್ಟಪಟ್ಟಿದ್ದೀರಾ.
ದುಡ್ಡು ಅರೇಂಜ್ ಮಾಡೋದ್ರಲ್ಲಿ ಮಾತ್ರ ತುಂಬಾ ಕಷ್ಟಪಟ್ಟ.
ಹಾ ಹಾ
ಎಲ್ಲಾರು ಒಂದೇ ಸಮ ದುಡ್ಡು ಕೊಡಲ್ಲ, ನಾವು ಕೈಲಿ ದುಡ್ಡು ಇಟ್ಕೊಂಡಿರ್ಬೇಕು.
ಹೌದು ಬ್ರೋ, ಜೀವನದಲ್ಲಿ ಕಷ್ಟ ಅಂತ ಬಂದೇ ಬರುತ್ತೆ.
ನಿಜ.
ಸೊ ಆ ಒಂದು ಕಷ್ಟ ಸಮಯದಲ್ಲಿ ನೀವು ಯಾವ ತರ ಯೋಚನೆ ಮಾಡ್ತಾ ಇದ್ರಿ? ಆ ಒಂದು ಕಷ್ಟದಿಂದ ಯಾವ ಯಾವ ರೀತಿ ಆಚೆ ಬಂದ್ರಿ?
ಕಷ್ಟದಿಂದ ಆಚೆ ಬರ್ಬೇಕು ಅಂದ್ರೆ ಬ್ರದರ್, ನಾವ್ ಹೆಚ್ಚು ಕಡಿಮೆ 1ರಿಂದ 1.5 ವರ್ಷ ಟೈಮ್ ತಗತ್ತ.
ಹ್ಮ್
ಇವಾಗ ಒಂದ್ ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿ ನಡೀತಾ ಇದೆ ಜೀವನ.
ಹ್ಮ್ ಹ್ಮ್
ಏನಂದ್ರೆ ನಾವು ಕಷ್ಟಪಟ್ಟು ದುಡಿದ್ರೆ ಬ್ರದರ್ ಆಗೋದು, ಇಲ್ಲ ಅಂದ್ರೆ ಆಗಲ್ಲ.
ಹ್ಮ್
ಮನುಷ್ಯ ಕಷ್ಟಪಟ್ಟು ಬೆಳಗ್ಗೆಯಿಂದ ಸಂಜೆವರೆಗೂ ರೆಸ್ಟ್ ಇಲ್ದಲೆ ಕೆಲಸ ಮಾಡಿದ್ರೇನೆ ಆಗೋದು. ಹುಡುಗರಿಲ್ಲ ಅಂತ ನಾವು ರಜೆ ಮಾಡೋದು, ಮತ್ತೆ ಇನ್ನೊಂದ್ ಮಾಡೋದು, ಇನ್ನೊಬ್ರನ್ ಬಿಟ್ಟಾಗೋದು, ಅವೆಲ್ಲ ಆದ್ರೆ ಸರಿ ಆಗಲ್ಲ.
ಬ್ರೋ, Bakery business ಅಲ್ಲಿ ಮೈನ್ ಆಗಿ ಚಾಲೆಂಜಸ್ ಅಂದ್ರೆ ಏನು?
ಮೇನ್ ಚಾಲೆಂಜರ್ಸ್ ಅಂದ್ರೆ ಕೆಲಸ ಕಲ್ತಿರ್ಬೇಕು ಚೆನ್ನಾಗಿ.
ಹ್ಮ್ ಹ್ಮ್
ನಮಗ್ ಕೆಲಸ ಗೊತ್ತಿತ್ತು ಅಂದ್ರೆ ನಾವೇನಾದ್ರೂ ಮಾಡ್ಬೋದು.
ಹ್ಮ್ ಹ್ಮ್
ನಮಗ್ ಕೆಲಸ ಗೊತ್ತಿಲ್ಲ ಅಂದ್ರೆ ತುಂಬಾ ಕಷ್ಟ ಆಗುತ್ತೆ.
ಹ್ಮ್ ಅಂದ್ರೆ
ಮತ್ತೆ ಇನ್ನೊಬ್ರನ್ನ ಕರ್ಕೊಬಂದು ಕೆಲಸ ಮಾಡಿಸೋದು ಅದು ತುಂಬಾ ಕಷ್ಟ. ಅದು ಅವರು ನಮ್ ತರ ಕೆಲಸ ಮಾಡಿರಲ್ಲ.
ಹ್ಮ್ ಹ್ಮ್
ನಮ್ಮ ಅಂಗಡಿಗೆ ಏನಾದ್ರೂ ನಾವೇನ್ ಕೆಲಸ ಕಲ್ತಿರ್ತೀವಿ ಅದನ್ನೇ.
ಬ್ರೋ, ಕಸ್ಟಮರ್ಸು ಬೇಕರಿಲಿ ಯಾವ ಐಟಮ್ ಜಾಸ್ತಿ ಇಷ್ಟಪಡ್ತಾರೆ? ನಿಮ್ ಬೇಕರಿಲಿ ಯಾವ ಯಾವ ಐಟಮ್ ಜಾಸ್ತಿ ಸೇಲ್ ಆಗುತ್ತೆ?
ಕಸ್ಟಮರ್ಸ್ ಅಂದ್ರೆ ಆಲ್ಮೋಸ್ಟ್ ಬೆಂಗಳೂರಲ್ಲಿ ಸ್ನ್ಯಾಕ್ಸ್ ಐಟಮ್ಗಳು, ಪಫು, ಬ್ರೆಡ್, ಬನ್ನು, ಕೇಕ್ಗಳು ಅಷ್ಟಾಗಿ ಇಷ್ಟಪಡ್ತಾರೆ.
ಹ್ಮ್ ಹ್ಮ್ ಹ್ಮ್
ರಸ್ಕು ಜಾಸ್ತಿ ಇಷ್ಟಪಡ್ತಾರೆ.
ಹ್ಮ್
ನಮ್ಮ ಅಂಗಡಿಲಿ ಏನು ಫೇಮಸ್ ಅಂದ್ರೆ rusk famous, bread famous, egg puff famous.
ಹ್ಮ್
ನಾವು ಇವಾಗಲೂ ಮೊಟ್ಟೆ ಎಲ್ಲ ಕಡೆನೂ 25 ರೂಪಾಯಿ 30 ರೂಪಾಯಿ ಮಾರ್ತಾರೆ ಎಗ್ ಪಫು.
ಹ್ಮ್
ನಮ್ಮ ಅಂಗಡಿಲಿ ಇನ್ನೂ 20 ರೂಪಾಯಿನೇ, ಫುಲ್ ಎಗ್ಗೆ 20 ರೂಪಾಯಿ.
ಹ್ಮ್
ಹಂಗಾಗಿ ನಮ್ಮ ಅಂಗಡಿಗೆ ರೆಗ್ಯುಲರ್ ಕಸ್ಟಮರ್ ಇದ್ದಾರೆ.
ಹ್ಮ್ ಹ್ಮ್
ಅವಾಗ ನಾನು ಕೆಲಸ ಮಾಡ್ತಾ ಇದ್ದಾಗ್ಲಿಂದ ಹಿಡಿದು ಇವಾಗ್ಲವರೆಗೂ ಅವರೇ ಕಸ್ಟಮರ್ಗಳಿದ್ದಾರೆ.
ಹ್ಮ್ ಹ್ಮ್ ಅಂದ್ರೆ ಕ್ವಾಲಿಟಿ ಮೇಂಟೈನ್ ಮಾಡ್ತಾ ಇದ್ದೀರಾ.
ಕ್ವಾಲಿಟಿ ಮೇಯ್ನು.
ಬೇಕ್ರಿ ಒಂದು ಸ್ವಲ್ಪ ಅಡ್ರೆಸ್ ತಿಳಿಸಿ ಬ್ರೋ.
ನಮ್ಮದು ಬೇಕ್ರಿ 8ನೇ ಮೈಲಿ ಸಿಗ್ನಲಿಂದ ಲೆಫ್ಟ್ ತಗೊಂಡ್ರೆ Baroda bank road, Baroda bank ಬಿಟ್ಟು ಇನ್ನೂ ಒಂದು ಸ್ವಲ್ಪ ಮೇಲೇನೆ ಹಾಸನಾಂಬ ಅಯ್ಯಂಗಾರ್ ಕೇಕ್ ಪ್ಯಾಲೇಸ್ ಅಂತ.
ಹ್ಮ್ ಸೊ ಈಗ ನಿಮ್ಮನ್ನ ಏನಾದ್ರು ಕಾಂಟ್ಯಾಕ್ಟ್ ಮಾಡಬೇಕು ಅಂದ್ರೆ, ನಿಮ್ಗೆ ಏನೋ ಆರ್ಡರ್ ಮಾಡಬೇಕು, ಕೇಕ್ ಏನೋ ಆರ್ಡರ್ ಮಾಡಬೇಕು ಅಂದ್ರೆ ನಿಮ್ಮ ಫೋನ್ ನಂಬರ್ ಒಂದು ಸ್ವಲ್ಪ ತಿಳಿಸ್ಕೊಟ್ರೆ.
ಹಾಂ, ನಮ್ಮ ಫೋನ್ ನಂಬರು 8123706071 ಅಂತ, ದಿನೇಶ್ ಅಂತ.
ಹ್ಮ್ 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 ಹ್ಮ್
ಯಾವ ಟೈಮಲ್ಲಿ ಫೋನ್ ಮಾಡಿ ಹೇಳಿದ್ರು ಎಷ್ಟೊತ್ತಿಗೆ ಬೇಕಾದರೂ ಕೇಕ್ ಸಿಗುತ್ತೆ. ಬೆಳಗ್ಗೆ 6:30ರಿಂದ ನೈಟ್ 11 ಗಂಟೆ 11:30ವರೆಗೂ ನಮ್ಮ ಹತ್ರ ಕೇಕು ಪ್ರತಿಯೊಂದು ಐಟಮು ಸಿಗುತ್ತೆ.
ಹ್ಮ್ ಹ್ಮ್ ಸೊ ಎಲ್ಲ ಐಟಮ್ಸ್ ನೀವೇ ಮಾಡ್ತೀರಾ ಇಲ್ಲ ಹೊರಗಡೆಯಿಂದ ತರಿಸ್ತೀರಾ?
ಯಾವುದು ಹೊರಗಡೆಯಿಂದ ತರಿಸಲ್ಲ ಬ್ರದರು.
ಹಾಂ.
ಸ್ವೀಟಿಂದ ಹಿಡಿದು ಕೇಕಿಂದ ಹಿಡಿದು ಪ್ರತಿಯೊಂದು ಮಿಕ್ಸರ್ ಗಿಚ್ಚರ್ ಎಲ್ಲ ಇಲ್ಲೇ ರೆಡಿ ಮಾಡೋದು.
ಹ್ಮ್
ಪ್ರತಿಯೊಂದು ಇಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಆಗುತ್ತೆ, ನಾವೇ ಮ್ಯಾನುಫ್ಯಾಕ್ಚರಿಂಗ್ ಮಾಡೋದು.
ಎಷ್ಟು ಜನ ವರ್ಕರ್ಸ್ ಇದ್ದಾರಾ ಬ್ರೋ ಇಲ್ಲಿ?
ವರ್ಕರ್ಸು ನನ್ನನ್ನು ಸೇರಿ 4 ಜನ ಇದ್ದಾರೆ.
4 ಜನ. ಎಲ್ಲ ನಿನ್ನಂಗೆ ಯೂತ್ಸಾ ಇಲ್ಲ ಯಾರಾದ್ರು?
4 ಜನ ಇದ್ದಾರೆ. ಎಲ್ಲ ಯೂತ್ಸೇನೆ, ಏಜ್ ಆಗಿರೋರೇನು ಯಾರಿಲ್ಲ, ಇಲ್ಲ, ಎಲ್ಲ ಯೂತ್ಸೇನೆ, ಹುಡುಗರೇನೆ.
ಹಾಂ. ಹ್ಮ್ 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 ಬ್ರೋ, ಈ ಏಜಲ್ಲಿ ಎಲ್ಲ ಚಾಲೆಂಜಸ್ನ ಯಾವ ಥರ ಬ್ಯಾಲೆನ್ಸ್ ಮಾಡ್ತೀರಾ ಬ್ರೋ?
ಬ್ಯಾಲೆನ್ಸ್ ಅಂದ್ರೆ ಮಾಡ್ಬೇಕು ಬ್ರದರ್, ಇಲ್ಲ ಅಂದ್ರೆ ಆಗಲ್ಲ.
ಹ್ಮ್
ಏಜು ಸೆಕೆಂಡ್ರಿ ಆದ್ರೆ ನಾವು ಕಲ್ತಿರೋ ಪಾಠ ನಮ್ಗೆ ಬುದ್ಧಿ ಕಲ್ಸೇ ಕಲ್ಸುತ್ತೆ.
ಹೌದು.
ಹಿಂದಿನ ದಿನದಲ್ಲಿ ನೋಡ್ರೋರು ಓನರ್ಗಳೆಲ್ಲ ಮಾಡಿರ್ತಾರಲ್ಲ, ಅವ್ರನ್ನೆಲ್ಲ ಇನ್ಸ್ಪಿರೇಷನ್ ತಗೊಂಡು ನಾವು ನಡೆಸ್ತಾ ಇರೋದು.
ಹಾಂ. ಅಂದ್ರೆ ಈಗ ವರ್ಕರ್ಸ್ಗಳು ಏನೋ ಬಂದಿಲ್ಲ ಅಂದ್ರೆ ಆ ಟೈಮಲ್ಲಿ ನಿಮ್ಗೆ ಯಾವ ತರ ಮ್ಯಾನೇಜ್ ಮಾಡ್ತೀರಾ?
ಹಾ, ವರ್ಕರ್ಸ್ ಅಂದ್ರೆ ಬಂದಿಲ್ಲ ಅಂದ್ರೆ ಇರೋ ವರ್ಕರ್ಸ್ ನಾನು ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀವಿ ಅಂತಂದ್ರೆ ಎಲ್ಲ ಒಂದಿನ 2 ದಿನ 3 ದಿನ 4 ದಿನನೂ ಹೋಗ್ತಾರೆ ರಜಕ್ಕೆ ಊರಿಗೆ.
ಹ್ಮ್ ಹ್ಮ್
ಅವ್ರೇನಾರ ಬಂದಿಲ್ಲ ಅಂದ್ರೆ ನಾವೇ ಮಾಡ್ತೀವಿ, ಏನ್ ತೊಂದ್ರೆ ಇಲ್ಲ.
ಅಂದ್ರೆ ನೀವೇ, ಈಗ ನಾನು Bakery business ಶುರು ಮಾಡಬೇಕು ಅಂತ ಇದ್ದೀನಿ, ಬಟ್ ನನಗೆ ಝೀರೋ ನಾಲೆಡ್ಜು, ನಂಗೆ ಇದ್ರ ಬಗ್ಗೆ ಏನು ಗೊತ್ತಿಲ್ಲ.
ಹಾ ಹಾ
ನಾನು Bakery business ಶುರು ಮಾಡ್ಬೋದಾ?
Bakery business ಗೊತ್ತಿಲ್ದಲ್ಲೇ ಮಾಡೋಕ್ಕಾಗಲ್ಲ ಬ್ರದರ್. ಯಾರನ್ನು ತಿಳ್ಕೊಬೇಕು ಅದ್ರ ಬಗ್ಗೆ ಒಂದು 60% 70% ಆದ್ರೂ ತಿಳ್ಕೊಬೇಕು.
ಹಾಂ ಹಾಂ
ತಿಳ್ಕೊಳ್ದಲ್ಲೇ ಮಾಡೋಕ್ಕಾಗಲ್ಲ.
ಹ್ಮ್
ಮತ್ತೆ ಇನ್ನೊಂದು ಹುಡುಗರು ಇದಾರೆ ಅಂತ ನಾವು ಮಾಡೋಕ್ಕಾಗಲ್ಲ. ಹುಡುಗರು ಕೈ ಕೊಡ್ತು ಅಂತ ಅಂದ್ರೆ ಬಾಕ್ಲಕ್ಕಂಡ್ ಮನೆಗೆ ಹೋಗ್ಬೇಕಾಗುತ್ತೆ.
ಹೌದು.
ಅಷ್ಟೇ.
ನಾ ಇದು ಎಕ್ಸ್ಪೀರಿಯನ್ಸ್ ಬೇಜಾನ್ ಜನ ಕೇಳಿದ್ದೀನಿ.
ಎಕ್ಸ್ಪೀರಿಯನ್ಸ್ ಇರಲೇಬೇಕು. ಎಕ್ಸ್ಪೀರಿಯನ್ಸ್ ಇಲ್ದಲ್ಲೇ ಯಾವ ಕೆಲಸನೂ ಮಾಡೋಕ್ಕಾಗಲ್ಲ.
ಹ್ಮ್
ಅದರಲ್ಲಿ ಇನ್ನೊಂದು ನಮ್ಮ ಬೇಕ್ರಿದಂತಲೂ ಆಗೋದೇ ಇಲ್ಲ. ಬೇಕ್ರಿ ಅಂದ್ರೆ ತುಂಬಾ ಕಷ್ಟ, ಒಂದೇ ಟೇಸ್ಟ್ ಕೊಡ್ಬೇಕು.
ಹ್ಮ್
ಟೇಸ್ಟ್ ಕೊಡ್ಲಿಲ್ಲ ಅಂದ್ರೆ ಆಗೋದಿಲ್ಲ.
ಈ ಬೇಕರಿ ಏನಾಗಬೇಕು ಅಂದ್ರೆ workers main important.
Workers main important.
ಪ್ರತಿಯೊಂದು ಬಿಸ್ನೆಸ್ ಶುರು ಮಾಡಿದಾಗ ಮೊದಲನೇ ಕಸ್ಟಮರ್ ಅಂತ ಇದ್ದೇ ಇರ್ತಾರೆ.
ಹಾಂ ಹಾಂ ನಿಜ.
50-100 ಕೊಟ್ಟು ಏನೋ ಒಂದು ಐಟಮ್ ತಗೊಂಡು ನಿಮ್ಗೆ ಒಂದು ನೋಟ್ನ ಕೊಟ್ಟು ಹೋಗ್ತಾರೆ.
ಹಾಂ ನಿಜ.
ಸೊ ಆ ಒಂದು 50-100 ನೋಟ್ ನಿಮ್ ಕೈಯಲ್ಲಿ ಇದ್ದಾಗ ಫಸ್ಟ್ ಟೈಮ್ ಶುರು ಮಾಡಿದಾಗ ನೋಟ್ ನೋಡಿದಾಗ ನಿಮ್ ಮನ್ಸಲ್ಲಿ ಯಾವ ತರ ಖುಷಿ ಆಯ್ತು ಬ್ರೋ?
ಹಾಂ ಹಾಂ ನಮ್ಮ ಮನ್ಸಲ್ಲಿ ಬ್ರದರ್ ತುಂಬಾ ಖುಷಿ ಆಗುತ್ತೆ.
ಹಾ.
ಏನಂದ್ರೆ ನಾವು ಸಂಪಾದನೆ ಮಾಡಿರೋ ಮೊದಲನೇ ಹಣ ಅನ್ನೋದಕ್ಕೋಸ್ಕರ ಒಂದ್ ಸ್ವಲ್ಪ ತುಂಬಾ ತುಂಬಾ ಖುಷಿ ಆಗುತ್ತೆ.
ಸೊ ಒಂದು ಬಿಸ್ನೆಸ್ ಸಕ್ಸಸ್ಫುಲ್ ಆಗಿ ನಡ್ಸೋಕೆ, ಕಸ್ಟಮರ್ಸ್ನ ಅಟ್ರಾಕ್ಟ್ ಮಾಡೋಕೆ ಮುಖ್ಯವಾಗಿ ಬೇಕಿರೋದೇನು ಬ್ರೋ?
ಮುಖ್ಯವಾಗಿ ಬ್ರದರ್ ಮಾತು ಮೇನು.
ಹಾಂ
ಕಸ್ಟಮರ್ನ ಪ್ರೀತಿಯಿಂದ ಮಾತಾಡಿಸ್ಬೇಕು. ಕಸ್ಟಮರ್ಗೆ ಬಂದ ತಕ್ಷಣ ಸಡನ್ಲಿ ರೆಸ್ಪಾನ್ಸ್ ಮಾಡಬೇಕು.
ಹ್ಮ್ ಹ್ಮ್
ಅವರು ಏನೇ ಅಂದ್ರು ಅವ್ರಿಗೆ ಸ್ಪಂದಿಸ್ಬೇಕು. ಆಲ್ಮೋಸ್ಟ್ ಲೇಡೀಸ್ ಕಸ್ಟಮರ್ ಬರ್ತಾರೆ, ನೀಟ್ ಇರಬೇಕು, ಸ್ಮೂತ್ ಆಗಿ ಸಾಫ್ಟಾಗಿ ಮಾತಾಡಿಸ್ಬೇಕು, ರಫ್ ಆಗಿ ಏನು ಮಾತಾಡ್ಸಂಗಿಲ್ಲ.
ಹ್ಮ್ ಬ್ರೋ, ಈಗ ಯುವಕರು ಯಾರು ನಾನು ಕೂಡ ಬಿಸ್ನೆಸ್ ಮಾಡ್ತೀನಿ ಅಂತ ಬರೋರ್ಗೆ ನೀವೇನ್ ಸಜೆಸ್ಟ್ ಮಾಡ್ತೀರಾ, ಏನ್ ಸಲಹೆ ಕೊಡ್ತೀರಾ?
ಯುವಕರು ಬರ್ಲಿ, ಮಾಡ್ಲಿ, ಯುವಕರು ಬೆಳಿಬೇಕು.
ಹ್ಮ್ ಹ್ಮ್
ಏನಂದ್ರೆ ನೀಟಾಗಿ ಕೆಲಸ ಕಲ್ತ್ಕೋಬೇಕು.
ಹ್ಮ್
ಕೆಲಸ ಕಲ್ತ್ಕೊಬಿಟ್ಟು ಮಾಡ್ಲಿ, ಒಳ್ಳೆ ಜಾಗದಲ್ಲಿ ಒಳ್ಳೆ ಪ್ಲೇಸ್ ಇರುತ್ತೆ ಹುಡುಕ್ಬಿಟ್ಟು ಮಾಡ್ಬೇಕು.
ನೆಕ್ಸ್ಟ್ ಬ್ರೋ, ಈಗ Bakery business ಶುರು ಮಾಡಬೇಕು ಅಂದ್ರೆ ಏನಾರ ಡಾಕ್ಯುಮೆಂಟ್ಸ್ಗಳು ಬೇಕಾಗುತ್ತೆ?
ಅಂಗಡಿ ಅಗ್ರಿಮೆಂಟ್ ಆಗ್ಬೇಕು ನಮ್ಮ ಹೆಸರಲ್ಲಿ.
ಹ್ಮ್
ಅದಾದ್ಮೇಲೆ ಸ್ಟೇಟ್ ಲೈಸೆನ್ಸ್ ಮಾಡಿಸ್ಬೇಕು, food licence.
Food licence.
State licence ಇರಲೇಬೇಕು ಕಂಪಲ್ಸರಿ. BBMP licence ಇರಬೇಕು, FSSI ಇರಬೇಕು.
ಹ್ಮ್ ಹ್ಮ್
ಅಷ್ಟೇನೆ, ಅಷ್ಟಿದ್ರೆ ಸಾಕು, ಇನ್ನೇನಿಲ್ಲ.
ಬ್ರೋ, ಒಂದು Bakery business ಶುರು ಮಾಡಬೇಕು ಅಂದ್ರೆ ಸ್ಟಾರ್ಟಿಂಗ್ ಇನ್ವೆಸ್ಟ್ಮೆಂಟ್ ಎಷ್ಟಿರುತ್ತೆ ಬ್ರೋ?
ಸ್ಟಾರ್ಟಿಂಗ್ ಇನ್ವೆಸ್ಟ್ಮೆಂಟ್ ಬ್ರದರ್ ನಾವು ಮಾಡೋದ್ರಲ್ಲಿದೆ.
ಹ್ಮ್
ಜ್ವರ ಮಾಡ್ತೀನಿ ಅಂದ್ರೆ 20 ಲಕ್ಷದಲ್ಲೂ ಮಾಡ್ಬೋದು.
ಹ್ಮ್
ಸಿಂಪಲ್ ಆಗಿ ಜೀವನ ಮಾಡ್ಕೊಂಡು ಹೋಗಿ ಮಾಡ್ತೀನಿ ಅಂದ್ರೆ ಒಂದು 12ರಿಂದ 13 ಲಕ್ಷ ಅಂತಲೂ ಕಂಪಲ್ಸರಿ ಬೇಕೇ ಬೇಕು.
12ರಿಂದ 13 ಲಕ್ಷ ಅಂದ್ರಲ್ಲ, ಏನೇನು ಖರ್ಚಾಗುತ್ತೆ ಬ್ರೋ ಒಂದು 12ರಿಂದ 13 ಲಕ್ಷ?
12ರಿಂದ 13 ಲಕ್ಷ ಅಂದ್ರೆ ಈಗ ಒಂದು ನಾವು ಬೇಕಿಂಗ್ ಓವನ್ ತಗೋಬೇಕು ಅಂದ್ರೆ ಹೆಚ್ಚು ಕಡಿಮೆ 2.5 ಲಕ್ಷ ಇದೆ.
ಅದೊಂದೇ?
ಅದೊಂದೇನೆ 2.5 ಲಕ್ಷ ಇದೆ.
ಹ್ಮ್
ಇನ್ನು ವುಡ್ ವರ್ಕ್ ಎಲ್ಲ ಬಂದ್ಬಿಟ್ಟು ಅದೊಂದು 2.5ರಿಂದ 3 ಲಕ್ಷ ಆಗುತ್ತೆ. ಇನ್ನು ಅಡ್ವಾನ್ಸ್ಗಳು, ಇನ್ನು ಶೋಕೇಶ್ ಪರ್ಚೇಸ್ ಮಾಡಬೇಕು, ಫ್ರಿಜ್ಜು, ಇನ್ನು ಒಳಗಡೆ ರಾ ಮೆಟೀರಿಯಲ್ಲು, ಇನ್ನು ಕೇಕ್ ಮಿಷಿನ್ ಬೇಕು, ಬ್ರೆಡ್ ಮಿಷಿನ್ ಬೇಕು.
ಹ್ಮ್ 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 ಹ್ಮ್
ಅದಕ್ಕೆಲ್ಲ ಕೇಕ್ ಮಿಷಿನ್ಗೂ ಒಂದು 35-40 ಸಾವಿರ ಆಗುತ್ತೆ, ಬ್ರೆಡ್ ಮಿಷಿನ್ಗೂ ಒಂದು 60-70 ಸಾವಿರ ಆಗುತ್ತೆ.
ಹ್ಮ್
ಎಲ್ಲದಕ್ಕೂ ಬೇಕು, ಯಾವುದೇ ಏನು ಕಡಿಮೆ ಇಲ್ಲ ಬ್ರದರ್.
ಹ್ಮ್
ಬೇಕ್ರಿ ಬಂಡವಾಳ ಹಾಕ್ತೀನಿ ಅಂದ್ರೆ ಏನು ಚಿಕ್ಕ ಮಾತಲ್ಲ ಅದೇನು.
ಹ್ಮ್
ಬೇಕ್ರಿ ಅಂದ್ರೆ ಅದ್ರ ಬಗ್ಗೆ ತಿಳ್ಕೊಂಡಿದ್ರೆ ಮಾಡ್ಬೋದು, ಏನ್ ತೊಂದ್ರೆ ಇಲ್ಲ.
ಬಟ್ ವಿತ್ ಇನ್ಫಾರ್ಮೇಶನ್ ಜೊತೆ ಒಂದು
ಇನ್ಫಾರ್ಮೇಶನ್ ಇರಬೇಕು, ಹಾಕ್ತೀನಿ ಅನ್ನೋ ತಾಕತ್ತು ಇರಬೇಕು.
ಒಟ್ಟೊಂದು 15 ಲಕ್ಷ ಮಿನಿಮಮ್ ಇರಬೇಕು
ಒಂದ್ 15 ಲಕ್ಷ ಇರ್ಲೇಬೇಕು. ಮಾಡಿದ್ಮೇಲೆ ನಂದಲ್ಲ ಅಂತ 1.5-2 ಲಕ್ಷ ಕೈಲಿ ಇರ್ಬೇಕು.
ಬ್ಯಾಕಪ್ಗೆ ಅಂತ ಇಟ್ಕೊಂಡಿರ್ಬೇಕು.
ಕೈಲಿಲ್ಲ ಅಂದ್ರೆ ತುಂಬಾ ಕಷ್ಟ ಆಗುತ್ತೆ.
ಕಸ್ಟಮರ್ಸ್ನ ಬರೋವರೆಗೂ ತಾಳ್ಮೆಯಿಂದ ವೇಟ್ ಮಾಡ್ಬೇಕಲ್ಲ, ಸೊ ಎಷ್ಟು ದಿವಸ ವೇಟ್ ಅದೊಂದು ಇರಬೇಕು ಬ್ರೋ?
ಆಗುತ್ತೆ ಬ್ರದರ್, ಒಂದ್ 3ರಿಂದ 4 ತಿಂಗಳು ಆಗೇ ಆಗುತ್ತೆ.
ಹ್ಮ್
ಒಂದ್ 3ರಿಂದ 4 ತಿಂಗಳು ಏನು ಆದಾಯ ಅನ್ನೋದನ್ನೇ ನೋಡಕ್ಕಾಗಲ್ಲ.
ಹ್ಮ್
ಆಮೇಲೆ ಕಸ್ಟಮರ್ ಕಚ್ಕೊಂಡಾಗ ನಮ್ಮ ಟೇಸ್ಟ್ಗೆ ಹುಡುಕ್ಯಂದ್ ಎಲ್ಲೇ ಇದ್ರು ಬಂದೇ ಬರ್ತಾರೆ.
ಸೊ ಒಂದು 3-4 ತಿಂಗಳವರೆಗಾದ್ರೂ ಬ್ಯಾಕಪ್ ಅಂತ ನಾವು ಇಟ್ಕೊಂಡಿರ್ಬೇಕು.
ಒಂದ್ 3ರಿಂದ 4 ತಿಂಗಳು ಮಾತ್ರ ಬೇಕೇ ಬೇಕು.
ಮಾರ್ಕೆಟಿಂಗ್ ಯಾವ ತರ ಮಾಡೋದು ಬ್ರೋ?
ಮಾರ್ಕೆಟಿಂಗು ಬ್ರೋ, ಈಗ ಒಬ್ರು ಬಂದು ಟೇಸ್ಟ್ ನೋಡಿದ್ರೆ ಅವರೇ ಇನ್ನೊಂದ್ 4 ಜನ ಕರ್ಕೊ ಬರ್ತಾರೆ. ಹಂಗಾಗಿ ಪಬ್ಲಿಕ್ ಚೆನ್ನಾಗ್ ಆಗುತ್ತೆ, ಏನ್ ತೊಂದ್ರೆ ಇಲ್ಲ.
ಸೊ ಜನಗಳೇ ಮಾರ್ಕೆಟಿಂಗ್ ಮಾಡ್ತಾರೆ.
ಜನಗಳೇ ಮಾರ್ಕೆಟಿಂಗ್ ಮಾಡ್ತಾರೆ, ಏನ್ ತೊಂದ್ರೆ ಇಲ್ಲ.
ಅಂದ್ರೆ ನಮ್ಮ ಕ್ವಾಲಿಟಿ ಮೇಲೆ ಡಿಪೆಂಡ್.
ಕ್ವಾಲಿಟಿ ನಾವು ಚೆನ್ನಾಗ್ ಕೊಡ್ತೀವಿ ಅಂದ್ರೆ ಅವ್ರಾಗ ಅವರೇ ಹುಡುಕೊಂಡ್ ಬರ್ತಾರೆ ಎಲ್ಲೇ ಇದ್ರು.
ಎಜುಕೇಶನ್ ಏನು ಮಾಡಿದ್ರು ಬ್ರೋ?
ಎಜುಕೇಶನ್ ಬ್ರದರ್ ನಾವು 10th ಅಷ್ಟೇನೆ, ನಾವೇನ್ ಜಾಸ್ತಿ ಮಾಡಕ್ ಹೋಗಿಲ್ಲ.
10th. ಹ್ಮ್
10th ಅಷ್ಟೇನೆ. 10thನು ಒಂದ್ ಅರ್ಧಕ್ಕೆ ಮುಗಿಸ್ಬಿಟ್ಟು ಬಂದು ಅದು ಇದು ಪ್ರಾಬ್ಲಮ್ಗಳಿಂದ ಬೆಂಗಳೂರಿಗೆ ಬಂದು, ಬೆಂಗಳೂರು ನಾನು ಕೆಲಸ ಮಾಡಿರೋದೆಲ್ಲ ಬರೀ ಬೇಕ್ರಿನೇ. ಬೇಕ್ರಿ ಬಿಟ್ಟು ಇನ್ನು ಯಾವ್ದಕ್ಕೂ ಬೇರೆ ಕೆಲ್ಸಕ್ಕೆ ಯಾವ್ದಕ್ಕೂ ಹೋಗಿಲ್ಲ.
ನೀವು ಹೈಯರ್ ಸ್ಟಡೀಸ್ ಮಾಡಿ, ಡಿಗ್ರಿ, ಮಾಸ್ಟರ್ ಡಿಗ್ರಿ ಮಾಡಿ, ಇನ್ನು ತಿಂಗಳ ಸಂಬಳ ಎಣಿಸ್ಬೋದಿತ್ತಲ್ಲ, ಏನಕ್ಕೆ ಬಿಸ್ನೆಸ್ ಫೀಲ್ಡಿಗೆ ಬಂದು?
ಹಾ, ತಿಂಗಳ ಸಂಬಳ ಬ್ರದರ್, ನಾವು ಮಾಸ್ಟರ್ ಕೆಲಸ ಬೇಕ್ರಿಲೂ ನಾವು ಕೆಲಸ ಮಾಡ್ಕೊಂಡು ತಿಂಗಳ ಸಂಬಳ ತಗೋಬೋದು.
ಹಾಂ,
ಆದ್ರೆ ಏನಂದ್ರೆ ಇನ್ನೊಬ್ರು ಕೈ ಕೆಳಗೆ ಇರಬಾರ್ದು ಅನ್ನೋದಕ್ಕೋಸ್ಕರ ಸ್ವಂತ ಓನ್ ಬಿಸ್ನೆಸ್ ಮಾಡಿದ್ವಿ.
ಅಂದ್ರೆ ಯಾರ ಹಂಗೂ ಇಲ್ದಲೆ ನಾವು ಫ್ರೀಡಮ್ ಆಗಿ ಬದುಕ್ಬೋದು ಅಂತ.
ನಿಜ, ಫ್ರೀಡಮ್ ಆಗಿ ಬದುಕ್ಬೇಕು. ಮತ್ತೆ ಇನ್ನೊಬ್ರು ನಾನಿವತ್ತು ರಜಾ ಹಾಕ್ತೀನಿ ಅಂದ್ರು ಯಾರು ಕೇಳಬಾರ್ದು. ನಾವು ಓನ್ ಬಿಸ್ನೆಸ್ ಆದ್ರೆ ನಾವು ಹೆಂಗ್ ಬೇಕಾದ್ರೂ ಇರ್ಬೋದು. ಹಂಗಾಗಿ ಓನ್ ಬಿಸ್ನೆಸ್ ಮಾಡಿದ್ವಿ.
ಅಂದ್ರೆ ನಮ್ಮ ಕಂಪ್ಲೀಟ್ ಫ್ರೀಡಮ್ ನಮ್ಗಿರುತ್ತೆ.
ನಿಜ.
ಬ್ರೋ, ಇಷ್ಟು ಚಿಕ್ಕ ವಯಸ್ಸಿಗೆ ಒಂದು ಬಿಸ್ನೆಸ್ ಶುರು ಮಾಡಿದ್ದೀರಾ, ಸೊ ನಿಮ್ಗೆ ಎಷ್ಟು ಖುಷಿ ಇದೆ ಬ್ರೋ ಈ ಒಂದು?
ಚಿಕ್ಕ ವಯಸ್ಸಿಗೆ ಮಾಡಿರೋದು ತುಂಬಾ ಖುಷಿನೇ ಇದೆ ಬ್ರದರ್.
ಹಾಂ
ಏನಂದ್ರೆ ಇವಾಗ್ಲೇ ಮಾಡಿದ್ರೆ ಮುಂದಕ್ಕೆ ಹಿಂಸೆ ಆಗಲ್ವಲ್ಲ ಅನ್ನೋದಕ್ಕೋಸ್ಕರ ಇವಾಗ್ಲೇ ಮಾಡಿದ್ದು. ಕಷ್ಟ ಎಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ ಅಂತ ಇವಾಗ್ಲೇ ಮಾಡಿದ್ದು.
ಬ್ರೋ, ನಿಮ್ಮ ಏಜಲ್ಲಿ ಅಪ್ಪನ ದುಡ್ಡಲ್ಲಿ ಗಾಡಿ ತಗೊಂಡು ಹುಡುಗಿರ್ನ ಇಂಪ್ರೆಸ್ ಮಾಡ್ಕೊಂಡು ಓಡಾಡ್ತಾ ಇರ್ತಾರೆ, ಪ್ರೀತಿ ಪ್ರೇಮ ಅಂತ ಇಂಪ್ರೆಸ್ ಮಾಡ್ಕೊಂಡು ಓಡಾಡ್ತಾ ಇರ್ತಾರೆ.
ಹಾ,
ಸೊ ನೀವು ಕೂಡ ಆ ಟೈಮಲ್ಲಿ ಪ್ರೀತಿ ಪ್ರೇಮ ಅಂತ ಓಡಾಡ್ಬೋದಿತ್ತಲ್ಲ?
ಪ್ರೀತಿ ಪ್ರೇಮ ಅಂತ ಹೋದ್ರೆ ಬ್ರದರ್ ನಾವು ಮುಂದೆ ಬೆಳೆಯೋದು ತುಂಬಾ ಕಷ್ಟ ಆಗುತ್ತೆ.
ಹಾಂ,
ಈಗ ಅಪ್ಪನ ದುಡ್ಡಲ್ಲಿ ಶೋಕಿ ಮಾಡೋದ್ರಿಂದ ಅಪ್ಪನ ದುಡ್ಡಲ್ಲೇ ದುಡಿಮೆ ಮಾಡಿದ್ರೆ ನಾವು ಇನ್ನೊಂದ್ ಸ್ವಲ್ಪ ಮೇಲೆ ಬರ್ಬೋದಲ್ಲ ಅನ್ನೋದಕ್ಕೋಸ್ಕರ ನಾವು ಬೇಕ್ರಿ ಮಾಡಿದ್ದು.
ಸೊ ಈ ಅಪ್ಪನ ದುಡ್ಡಲ್ಲಿ ಶೋಕಿ ಮಾಡ್ಕೊಂಡು ಓಡೋರಿಗೆ ಏನು ಹೇಳ್ತೀರಾ ನೀವು?
ಅಪ್ಪನ ದುಡ್ಡಲ್ಲಿ ಶೋಕಿ ಮಾಡೋರು ಮಾಡ್ಲಿ ಒಂದ್ ಸ್ವಲ್ಪ ದಿನ, ಎಷ್ಟ್ ದಿನ ಮಾಡ್ತಾರೆ, ನಾಳೆ ದಿನ ಕೈ ಸುಡ್ಕೊಂಡಾಗ ಗೊತ್ತಾಗುತ್ತೆ.
ಏ ಸೂಪರ್ ಬ್ರೋ.
ಅವಾಗ ಕೈ ಸುಡ್ಕೊಂಡಾಗ ನಮ್ಮ ಅಪ್ಪನ ದುಡ್ಡು ತಗೋಬಿಟ್ಟು ನಾನು ಎಲ್ಲಾದ್ರೂ ಹಾಕೊಂಡಿದ್ದೀರೆ ನಂಗೊಂದ್ ದಾರಿ ಆಗೋದು ಅನ್ನೋದಕ್ಕೋಸ್ಕರ ಅನ್ನೋದು ಅವ್ರಿಗೆ ತಿಳಿಯುತ್ತೆ ಅವಾಗ.
ಹಾಂ, ಸೂಪರ್ ಗುರು. ಬ್ರೋ, ಇವತ್ತು ಎಷ್ಟೋ ಜನ ಬಿಸ್ನೆಸ್ ಮಾಡಬೇಕು ಅಂತ ಯೋಚನೆ ಬಂದಿರುತ್ತೆ, ಬಟ್ ಅವ್ರ ರೀಸನ್ ಯಾವ ಥರ ಇರ್ತಾವಂದ್ರೆ, ನನಗೆ ಸಪೋರ್ಟ್ ಇಲ್ಲ, ನನಗೆ ಮನಿ ಇಲ್ಲ ಅಂತ ಹೇಳ್ಬಿಟ್ಟು ಆ ಒಂದು ಬಿಸ್ನೆಸ್ ಐಡಿಯಾಯಿಂದನ ಬರೀ ದಿನಗಳನ್ನ ಕಳೀತಾ ಇರ್ತಾರೆ.
ನಿಜ.
ಸೊ ಅಂಥವ್ರಿಗೆ ನೀವು ಏನು ಹೇಳಕ್ ಇಷ್ಟಪಡ್ತೀರಾ?
ಸಪೋರ್ಟ್ ಇಲ್ಲ ಅಂದ್ರೆ ನಡೆಯುತ್ತೆ.
ಹ್ಮ್
ಬೇಕಾದ್ರೆ 1,000 ರೂಪಾಯಿ ಜಾಸ್ತಿ ಖರ್ಚಾದ್ರೂ ಪರವಾಗಿಲ್ಲ, ಹುಡುಗರನ್ನ ಇಟ್ಕೊಂಡ್ ಮಾಡ್ಬೋದು.
ಹ್ಮ್
ಮನಿ ಒಂದ್ ಅಡ್ಜಸ್ಟ್ ಆದ್ರೆ ಸಾಕು, ಎಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ ಮಾಡ್ಬೋದು. ಒಳ್ಳೆ ಕ್ವಾಲಿಟಿ ಕೊಟ್ರೆ ಏನ್ ತೊಂದ್ರೆನೇ ಇಲ್ಲ, ಆರಾಮಾಗಿ ನಡ್ಕೊಂಡ್ ಹೋಗುತ್ತೆ.
ಹ್ಮ್ ಹ್ಮ್ ಬ್ರೋ, Bakery business ಅಲ್ಲಿ ಒಂದ್ ದಿನಕ್ಕೆ ಎಷ್ಟು ದುಡಿಮೆ ಮಾಡ್ತೀರಾ ಬ್ರೋ?
ಒಂದ್ ದಿವಸಕ್ಕೆ ಬ್ರದರ್ ಹೇಳಕ್ಕಾಗಲ್ಲ, ಒಂದೊಂದ್ ದಿನ ಕಡಿಮೆನೂ ಆಗ್ಬೋದು. ಕಡಿಮೆ ಆದಾಗ ನಾವು ಕಡಿಮೆ ಆಯ್ತು ಅಂತ ಯೋಚನೆ ಮಾಡ್ಕೊಂಡ್ ಕುತ್ಕೊಳಕ್ಕಾಗಲ್ಲ.
ಹ್ಮ್
ಜಾಸ್ತಿ ಆದಾಗ ನಾವು ಜಾಸ್ತಿ ಆಯ್ತು ಅಂತಾನು ಹೇಳ್ಕೊಂಡ್ ಕುತ್ಕೊಳಕ್ಕಾಗಲ್ಲ.
ಹ್ಮ್
ಒಂದ್ ಅವರೇಜ್ ನಮ್ಮ ಮೈಂಡ್ ಸೆಟ್ ಅಲ್ಲಿ ಎಷ್ಟು ಇರುತ್ತೆ ಅಷ್ಟಾಗೇ ಆಗುತ್ತೆ, ಏನ್ ತೊಂದ್ರೆ ಇಲ್ಲ.
ಹ್ಮ್ ಒಂದು ಆವರೇಜ್ ಅಲ್ಲಿ ಹೇಳೋದಾದ್ರೆ?
ಅವರೇಜ್ ಅಲ್ಲಿ ಹೇಳೋದಾದ್ರೆ ಒಬ್ಬೊಬ್ರದ್ದು 20,000 ಆಗೋದು ಇದೆ, ಒಬ್ಬೊಬ್ರದ್ದು 15,000 ಆಗೋದು ಇದೆ, ಒಬ್ಬೊಬ್ರದ್ದು 10,000 ಆಗೋದು ಇದೆ.
ಹಾಂ,
ಅದು ಏನು ಅಂದ್ರೆ ಬಾಡಿಗೆ ಮೇಲೆ ಡಿಪೆಂಡ್ ಆಗುತ್ತೆ.
ಒಂದ್ ದಿನಕ್ಕೆ 20,000 ಅಂತ ಆವರೇಜ್ ಇರುತ್ತೆ.
ಅವರೇಜ್ ಆಗೇ ಆಗುತ್ತೆ ಒಬ್ಬೊಬ್ರು.
ಸೂಪರ್ ಬ್ರೋ. 20,000ದಲ್ಲಿ ಖರ್ಚು ಎಷ್ಟಾಗುತ್ತೆ, ನಿಮ್ಗೆ ಎಷ್ಟು ಉಳಿಯುತ್ತೆ ಅದು?
ಖರ್ಚು ಅಂದ್ರೆ ಬ್ರದರ್ ನಾವು ಬೇಕ್ರಿಲಿ ಖರ್ಚು ಲೆಕ್ಕ ಹಾಕಕ್ಕಾಗಲ್ಲ.
ಹ್ಮ್
ಖರ್ಚು ಹಾಗೆ ಆಗುತ್ತೆ, ಚಿಕ್ಕ ಪುಟ್ಟ ಖರ್ಚು ಅಂತವ. ಆದಾಯನೂ ನಾವು ಇಷ್ಟೇ ಕಂಪಲ್ಸರಿ ಅಂತ ನೋಡಕ್ಕಾಗಲ್ಲ. ಒಂದು ನಾವೇನು ಒಂದು ಅವರೇಜ್ ಇಟ್ಕೊಂಡಿರ್ತೀವಿ, ಆ ಅವರೇಜ್ ಆಗೇ ಆಗುತ್ತೆ.
ಆರ್ಭಟಿಸದಿರು ಆಕಾಶವ ಕಂಡು, ಆದರ್ಶ ಎಲ್ಲದಕ್ಕೂ ಪರಮಾತ್ಮನೇ. ಸೊ ಇಷ್ಟ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಯಾಕಂದ್ರೆ ಪ್ರತಿಯೊಂದು ಬಿಸ್ನೆಸ್ ಬಗ್ಗೆ ನಿಮ್ಗೆ ಇನ್ಫಾರ್ಮೇಶನ್ ತಿಳಿಸ್ತೀನಿ, ಯಾವ ಬಿಸ್ನೆಸ್ ಬಗ್ಗೆನೂ ಕೂಡ ಬಿಡೋದಿಲ್ಲ. ಸೊ ಈ ಒಂದು ಹುಡುಗನ 19ನೇ ವಯಸ್ಸಿಗೆ ಅಲ್ಲ, 18ನೇ ವಯಸ್ಸಿಗೆ Bakery business ಶುರು ಮಾಡಿದಾನೆ. ಸೊ ಈ ವ್ಯಕ್ತಿಯ ಬಗ್ಗೆ, ಈ ಒಂದು ಹುಡುಗನ ಬಗ್ಗೆ ನಿಮ್ಮ ಮನದಾಳದ ಮಾತೇನಿದ್ರು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕಿ, ಯಾಕಂದ್ರೆ ಕಮೆಂಟ್ ಬಾಕ್ಸ್ ಫುಲ್ ಓಪನ್ ಇದೆ. ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೂ ಕೂಡ ಸಪೋರ್ಟ್ ಮಾಡಿ. ನೆಕ್ಸ್ಟ್ ಯಾವ ಬಿಸ್ನೆಸ್ ತಿಳಿಸ್ಬೇಕು ಅನ್ನೋದು ಕೂಡ ಕಮೆಂಟ್ ಮಾಡಿ. ಸೊ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
allinonemadhyamana ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಅಷ್ಟೇ.
Thank you.
ಈ MTV city ಯುಗದಲ್ಲಿ ಖುಷಿಯಾಗಿರ್ಬೇಕು.